ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ Power TV Mannina Maga ಕಾರ್ಯಕ್ರಮದ ಮೂಲಕ ನಾಡಿನ ಯಶಸ್ವಿ ಆಧುನಿಕ ಕೃಷಿಕರನ್ನ ನಿಮಗೆ ಪರಿಚಯ ಮಾಡ್ತಾ ಬರ್ತಾ ಇದೆ. ಈಗ ಆಲ್ರೆಡಿ 75 ಸಂಚಿಕೆಗಳನ್ನ ಮುಗಿಸಿ ಪವರ್ ಟಿವಿಯ mannina maga ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ತಾ ಇದೆ. ಇವರು ಒಂದಷ್ಟು ಸಾಮಾಜಿಕ ಕಾರ್ಯಗಳಲ್ಲಿ, ಒಂದಷ್ಟು ರಾಜಕೀಯವಾಗಿ ಕೂಡ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ.
ಹೆಸರು ಬುಡಿಯಾರ್ ರಾಧಾಕೃಷ್ಣ ರೈ, ಊರು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು, ವೃತ್ತಿ ಕೃಷಿಕ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತಿನಂತೆ ತಮ್ಮ ಬದುಕನ್ನೇ ಕೃಷಿಗಾಗಿ ಮುಡಿಪಾಗಿಟ್ಟ ರೈತನೋರ್ವನ ಬದುಕಿನ ಕಥೆ ಇದು. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬುಡಿಯಾರ್ ಗ್ರಾಮದಲ್ಲಿ ಸುಮಾರು 60 ಎಕರೆ ಕೃಷಿ ಭೂಮಿಯ ಒಡೆಯ ನಮ್ಮ ರಾಧಾಕೃಷ್ಣ ರೈಯವರು. ಇವರ ತೋಟದಲ್ಲಿ ಬೆಳೆಯುವ ಪ್ರಮುಖ ಬೆಳೆಗಳು ಅಡಿಕೆ, ಕೋಕೋ, ಕಾಳುಮೆಣಸು, rubber. ಇದರೊಂದಿಗೆ ವಿದೇಶಿ ಹಣ್ಣಿನ ತಳಿಗಳು ಕೂಡ ಇವರ ತೋಟದಲ್ಲಿ ಉತ್ತಮ ಫಸಲನ್ನು ನೀಡುತ್ತಿದೆ. ಅವುಗಳಲ್ಲಿ ಪ್ರಮುಖವಾಗಿ ರಂಬೂಟನ್ ಹಾಗೂ ಡ್ರ್ಯಾಗನ್ ಫ್ರೂಟ್. ಆಡು, ಕೋಳಿ ಸಾಕಾಣಿಕೆಯೊಂದಿಗೆ ಮೀನು ಸಾಕಾಣಿಕೆಯನ್ನು ಕೂಡ ಮಾಡುತ್ತಿದ್ದಾರೆ. ಮೀನು ಸಾಕಾಣಿಕೆಯಲ್ಲಿ ವಿಶೇಷವಾಗಿ ತಿಲಾಪಿ ಎಂಬ ವಿಶೇಷ ಜಾತಿಯ ಮೀನಿನ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ರಾಧಾಕೃಷ್ಣ ರೈ ಅವರು ಕೇವಲ ಒಬ್ಬ ಸಮಗ್ರ ಕೃಷಿಕ ಮಾತ್ರವಲ್ಲದೆ ಪುತ್ತೂರು ತಾಲೂಕಿನಲ್ಲಿ ಸಾಮಾಜಿಕ ಹಾಗೂ ರಾಜಕೀಯ ವಲಯದಲ್ಲೂ ಬಹಳಷ್ಟು ಗುರುತಿಸಿಕೊಂಡಿರುವ ವ್ಯಕ್ತಿ. ತನ್ನ ಯಶಸ್ಸಿನ ಹಿಂದಿನ ಶಕ್ತಿ ಕೈ ಹಿಡಿದ ಮಡದಿ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಕೃಷಿಯನ್ನೇ ತನ್ನ ಬದುಕಿನ ಮೂಲವನ್ನಾಗಿಸಿಕೊಂಡು ಕೃಷಿ ಜೀವನದಲ್ಲೇ ಸಂತೃಪ್ತಿ ಬದುಕನ್ನ ಕಂಡಿರುವ ರಾಧಾಕೃಷ್ಣ ರೈತರಂತಹ ಸಮಗ್ರ ಕೃಷಿಕನನ್ನ ನಾಡಿಗೆ ಪರಿಚಯಿಸಲು ಹೆಮ್ಮೆ ಅನಿಸುತ್ತದೆ.
ಮೂಲ ಕೃಷಿ ಅನ್ನೋದು ಇರಲೇಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಬನ್ನಿ ಹಾಗಿದ್ರೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಿಮಗೆ ಹೇಗಿದ್ದೀರಿ?
ಚೆನ್ನಾಗಿದೆ.
ಓಕೆ, ಕೃಷಿ ಅಂತ ಬಂದಾಗ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿ ಕೃಷಿ ಪದ್ಧತಿಯನ್ನ ಅಳವಡಿಸ್ತಾ ಬರ್ತಾರೆ. ಸೊ ನೀವು ಏನೇನೆಲ್ಲ ಬೆಳಿತೀರಿ, ಹಾಗೆ ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡ್ಕೊಳ್ಳಿ.
ನಾವಂದ್ರೆ ಇಲ್ಲಿ ಸಮಗ್ರ ಕೃಷಿಯ ರೀತಿ ಬೆಳೆಸ್ತಾ ಇದ್ದೇವೆ. ಅದರಲ್ಲಿ ನಮ್ದು ಮೇಜರ್ ಅಡಿಕೆ. ಅದ್ರ ಜೊತೆ ಈಗ ಪೆಪ್ಪರ್ ಅನ್ನ ಒಂದು 4 ಇಯರ್ಸ್ ಇಂದ ಹಾಕಿದ್ದೇವೆ. ಈಗ ಇದೆಲ್ಲ 4 ಇಯರ್ಸಿನ ಗಿಡ.
ಓ ಓಕೆ.
4 ಇಯರ್ಸ್ ಇಂದ ಅಂದ್ರೆ ಸೆಕೆಂಡ್ ಇಯರ್ ಅಲ್ಲಿ ನಮ್ಗೆ ಪೆಪ್ಪರ್ ಅಲ್ಲಿ ಒಳ್ಳೆ ಕ್ರಾಪ್ ಬಂದಿದೆ, ಒಳ್ಳೆ ದರ ಕೂಡ ಸಿಗ್ತಾ ಇದೆ. ಈಗ ಇದು ಒಂದೇ ಪ್ಲಾಟ್, ಇಲ್ಲಿ ಬೇರೆ ಬೇರೆ ಪ್ಲಾಟ್ ಇದೆ. ಅದರಲ್ಲಿ ಒಂದೇ ಪ್ಲಾಟ್ ಅಲ್ಲಿ 6,000 ಅಡಿಕೆ ಸಸಿ ಇದೆ. ಅದರಲ್ಲಿ 5,000 ಪೆಪ್ಪರ್ ಅನ್ನು ಹಾಕಿದ್ದೇವೆ. ಎಲ್ಲ ಗಿಡಕ್ಕೆ ಹಾಕಿದ್ದೇವೆ. ಈಗ ಒಂದು ಕೆಲವು ಗಿಡದಲ್ಲಿ ಸತ್ತೋಗಿದೆ. ಆದ್ರಿಂದ 5,000 ಗಿಡ ನಮ್ಗೆ ಈಗಾಗಲೇ ಪೆಪ್ಪರ್ ಸಿಗ್ತಾ ಇದೆ, ಅದ್ರ ಜೊತೆ ಅಡಿಕೆ ಸಿಗ್ತಾ ಇದೆ.
ಅಡಿಕೆ ಸಿಗ್ತಾ ಇದೆ, ಜೊತೆಗೆ ಹೈನುಗಾರಿಕೆ ಕೂಡ ಇದೆ.
ಹೈನುಗಾರಿಕೆ ಇದೆ, ಕೋಳಿ ಸಾಕಾಣಿಕೆ ಇದೆ, ಮೀನುಗಾರಿಕೆ ಇದೆ, rubber ಇದೆ, ತೆಂಗಿದೆ, ಇದು ಗೇರು ಬೀಜ ಇದೆ, ಎಲ್ಲ ಸಮಗ್ರ ಆಗಿದೆ.
ಅದರ ಜೊತೆ ನಮ್ಮ ನಾಟಿ ಕೋಳಿ ಕೂಡ ಸಾಕ್ತಾ ಇದ್ದೇವೆ ಹೌದು.
ಇಲ್ಲಿ. ಓಕೆ ಸರ್, ಹಾ ಹಾ
ಅದಕ್ಕೆ ಭತ್ತ ಕೃಷಿ ಇತ್ತು, ಈಗಾಗಲೇ ಮೊನ್ನೆ ಕೊಯ್ಲಾಯ್ತು. ಭತ್ತ ಕೃಷಿ ಕೂಡ ಮಾಡಿದ್ದೇವೆ.
ಭತ್ತ ಇಲ್ಲಿ ಇಲ್ಲಿ ಭತ್ತ ಬೆಳಿಲಿಕ್ಕೆ ಆಗತ್ತಾ?
ಹೌದು ಹೌದು, ಆಗುತ್ತೆ. ಈಗ ಭತ್ತ ಕೂಡ ನಮ್ಮ ವೈಜ್ಞಾನಿಕವಾಗಿ ಬೆಳೆದ್ರೆ ಏನು ಅದಕ್ಕೆ ಕೆಲಸದಲ್ಲಿದ್ದ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮೆಷಿನರಿಯಲ್ಲಿ ಮಾಡುವಂತ ವ್ಯವಸ್ಥೆ ಬರ್ತದೆ. ಮೆಷಿನರಿಯಲ್ಲೇ ನೆಡ್ತಾರೆ, ಮೆಷಿನರಿಯಲ್ಲೇ ಕೊಯ್ತಾರೆ, ಮೆಷಿನರಿಯಲ್ಲೇ ಅದನ್ನು ಕಂಡ ಹುಲ್ಲು ಗದ್ದೆಯನ್ನು ಹುಲ್ಲು ಮಾಡಿ ಅದನ್ನು ರೆಡಿ ಮಾಡ್ತಾರೆ.
ಹ್ಮ್ ಓಕೆ
ಅದರಿಂದ ಅದು ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಗದ್ದೆ ಇದ್ದವರಿಗೆಲ್ಲ ಸುಲಭ ಆಗ್ತದೆ.
ಓಕೆ, ಹಾಗಿದ್ರೆ ಸರ್ ಹೋಗೋಣ ತೋಟಕ್ಕೆ, ಇಲ್ಲಿಂದ ಆರಂಭ ಮಾಡೋಣ ಅಲ್ಲ
ಹೋಗಿ ಬನ್ನಿ. ಹೌದು,
ಸರ್? ಇದು ಅಡಿಕೆ ನೀವು ಹಾಕಿ ಎಷ್ಟು ವರ್ಷ ಆಯ್ತು ಸರ್?
ಇದಕ್ಕೆ ಒಂದು 20 ವರ್ಷ ದಾಟಿ ಆಯ್ತು. ಈ ಪೆಪ್ಪರ್ ಅಲ್ಲೇ ಇದಕ್ಕೆ 4 ಇಯರ್ಸ್ ಆಯ್ತು ಅಷ್ಟೇ.
ಹಾ ಹಾ ಈಗ 4 ಇಯರ್ಸ್ ಇಂದ ಪೆಪ್ಪರ್.
ಹೌದು, 4 ಇಯರ್ಸ್.
ಈಗ ಪೆಪ್ಪರ್ ಹಾಕಿ ಮಾಡ್ಬೇಕು ಅನ್ನೋಂಥ ಕಾನ್ಸೆಪ್ಟ್ ಹೇಗೆ ಬಂತು ನಿಮ್ಗೆ?
ಇದು ಪೆಪ್ಪರ್ ಅಂದ್ರೆ ಆ ಟೈಮಲ್ಲಿ ಒಂದು ಪೆಪ್ಪರಿಗೆ ಒಳ್ಳೆ ದರ ಬಂತು.
ಹಾ ಹಾ
ಇಲ್ಲಿ ನಮ್ಗೆ ಏನಂತ ಹೇಳಿದ್ರೆ ಕೃಷಿಕರಿಗೆ ದೊಡ್ಡ ಸಮಸ್ಯೆ ಅಂದ್ರೆ ಒಂದು ನಿಗದಿತ ದರ ಇಲ್ಲದ್ದು.
ಹೌದು.
ಒಂದು ಫಿಕ್ಸೆಡ್ ರೇಟ್ ಇರ್ತಿದ್ರೆ ಈಗ ಕೃಷಿಕರು ಬಹಳ ದೊಡ್ಡ ಕೃಷಿಕರು ಆಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಪೆಪ್ಪರಿಗೆ ಆ ಟೈಮ್ ನಾನು ಹಾಕೋ ಟೈಮಲ್ಲಿ 700ರಿಂದ 800 ರೂಪಾಯಿ ಇತ್ತು.
ಓಕೆ, ಈಗಲೂ ಅಷ್ಟೇ ಇದೆ,
ಈಗ 300ರಿಂದ 400 ಆಗಿ ಪುನಃ ಈಗ ಒಂದು 450 ಬಂತು.
ಸ್ವಲ್ಪ ಈಗ ಜಾಸ್ತಿ ಸ್ವಲ್ಪ.
ಹೌದು, ಈಗ 700 ಫಿಕ್ಸೆಡ್ ರೇಟ್ ಆಗಿರ್ತಿದ್ರೆ ಎಲ್ಲ ಜನರು ಪೆಪ್ಪರನ್ನು ಮಾಡ್ತಾ ಇದ್ರು. ಎಲ್ರಿಗೂ ಹೆದರಿಕೆ ಬರ್ತದೆ.
ಹಾಕ್ಬೇಕಾ ಬೇಡವಾ ಅಂತ ಹೇಳಿ.
ನಾನು ಅಡಿಕೆ ಸಸ್ಯ ಹಾಕುವಾಗ ಅಡಿಕೆಗೆ 150 ರೂಪಾಯಿ ಇತ್ತು 20 ವರ್ಷಕ್ಕೆ ಮೊದಲು.
ಹ್ಮ್ ಹಾ ಹಾ ಹಾ
ಮತ್ತೆ ನಾನು ಹಾಕಿ 2 ವರ್ಷ ಆಗುವ ಇಂಥ ಸಣ್ಣ ಗಿಡ ಆಗುವಾಗ 30 ರೂಪಾಯಿಗೆ ಬಂತು.
ಹ್ಮ್ ಓ
ನಾವೆಲ್ಲ ಸಫರ್ ಆದೆವು. ಈ 6,000 ಗಿಡ ಸಾಕ್ಲಿಕ್ಕೂ ಅಷ್ಟು ಸುಲಭ ಅಲ್ಲ.
ಹ್ಮ್
ಮತ್ತೆ ಕ್ರಮೇಣ ಆಗಿ ಈಗ ಒಂದು 4 ಇಯರ್ಸ್ ಅಲ್ಲಿ ಸಾಧಾರಣ ಒಳ್ಳೆ ದರ ಬಂದು ಈಗ ನಾವು ಸಾಧಾರಣ ಮೇಕಪ್ ಆದೆವು.
ಹ್ಮ್ ಓಕೆ.
ಇಲ್ಲ ಇದ್ರೆ ಕೃಷಿಯಲ್ಲಿ ಅದೇ ದೊಡ್ಡ ಸಮಸ್ಯೆ.
ಹ್ಮ್ ಹ್ಮ್
ಕೃಷಿಯನ್ನು ನಂಬಿಕೊಂಡು ನಾವು ಏನು ಮಾಡಿದ್ರು ಆ ದರದ ವ್ಯತ್ಯಾಸದಿಂದ ನಮಗೆ ಬಹಳ ರೀತಿಯ ಕಷ್ಟ ಆಗ್ತಾ ಇದೆ.
ಓಕೆ.
ಅದರ ಜೊತೆ ಕೊಕ್ಕ ಎಲ್ಲ ಹಾಕಿದೆವು, ಎಲ್ಲ ಫುಲ್ ಕೊಕ್ಕ.
ಕೊಕ್ಕೋ ಇಲ್ಲೇ ಪುತ್ತೂರಲ್ಲೇ ದೊಡ್ಡ ಮಾರ್ಕೆಟ್ ಇದಲ್ಲ ಕೊಕ್ಕೋ.
ಇದು ಪೆಪ್ಪರ್ ಹಾಕುವ ಹೌದು ಅಲ್ಲ, ಪೆಪ್ಪರ್ ಹಾಕುವ ಮೊದಲು ನಮ್ಮ ಈ ತೋಟದಲ್ಲಿ ಫುಲ್ ಕೊಕ್ಕ ಇತ್ತು.
ಹಾ ಕೊಕ್ಕೋ.
ಕೊಕ್ಕ ನಮ್ಗೆ ಅದು ನಮ್ಮನ್ನು ಸ್ವಲ್ಪ ಸೇವ್ ಮಾಡಿದೆ.
ಹ್ಮ್ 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 ವಾರಕ್ಕೊಂದ್ಸಲಿ ಕೀಳೋದು.
ಅದು ವೀಕ್ಲಿ ವೀಕ್ಲಿ ಇನ್ಕಮ್ ಸಾಧಾರಣ ಒಂದು 4 ಮಂತ್. ಹೌದು, 4 ಮಂತ್ಸ್ ನಮಗೆ ಈ ಅಡಿಕೆ ಇಲ್ಲದ ಸಂದರ್ಭದಲ್ಲಿ ಅದು ನಮ್ಮನ್ನು ಸಾಕಿದೆ.
ಕಂಟಿನ್ಯೂ ಇರತ್ತೆ. ಓಕೆ ಸರ್, ಅಡಕೆ ಯಾವ್ದಿದು ತಳಿ?
ಇದು ಮಂಗಳ.
ಮಂಗಳ. ಸೊ ಈ ಭಾಗದಲ್ಲಿ ಹೆಚ್ಚು ಮಂಗಳನೇ ಬೆಳೆ.
ಹೌದು, ಮಂಗಳ ನಮ್ದು ಲೋಕಲ್ ಕೂಡ ಇದೆ, ಕೆಳಗೆ ಎಲ್ಲ ಲೋಕಲ್, ಇಲ್ಲಿ ಇದೆಲ್ಲ ಮಂಗಳ.
ಹಾ ಓಕೆ. ಹಾ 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 ಇದು ಪೆಪ್ಪರ್ ಎಲ್ಲಿಂದ ತಂದದ್ದು? ಯಾಕೆಂದ್ರೆ ಕಾಳು ತುಂಬಾ ಚೆನ್ನಾಗಿ ಬಂದಿದೆ.
ಪೆಪ್ಪರ್ ಅಂದ್ರೆ ಹೌದು, ನಾವೇ ಮಾಡಿದ್ದು ಗಿಡ.
ಹೌದಾ?
ನಾವೇ ಒಂದು 10,000 ಗಿಡ ಮಾಡಿ ಅದರಲ್ಲಿ ಸೆಲೆಕ್ಟ್ ಮಾಡಿ 6,000 ಗಿಡ ನೆಟ್ಟಿದ್ದೇವೆ.
ಹಾ ಹಾ ಹಾ
ಈ ಟೈಮಲ್ಲಿ ಸ್ವಲ್ಪ ಅದು ಡ್ರೈ ಆಗ್ತದೆ, ಯಾಕೆಂದ್ರೆ ಕೊಯ್ಲು ಬರುವ ಟೈಮಲ್ಲಿ ಎಷ್ಟು ಫೀಡ್ ಕೊಟ್ಟರು ಸಾಕಾಗುದಿಲ್ಲ.
ಹ್ಮ್ ಹ್ಮ್
ನೋಡಿ, ಅದು ಸ್ವಲ್ಪ ಇದಾಗಿದೆ.
ಹೌದು, ಬಟ್ ಆದ್ರೆ ಬಳ್ಳಿಗೆ ಒಂದೊಂದು ಕಾಯಿ ಇದು ಬಿಟ್ಟಿದೆ.
ಅದು ಮತ್ತೆ ಬಿಟ್ಟಿದೆ. ಮತ್ತೆ ನಿಮಗೆ ಇನ್ನು ಒಂದು ತಿಂಗಳಾಗುವ ಕೊಯ್ಲಾಗಿ ಒಂದು 15 ದಿವಸ ಬಿಟ್ಟು ಬಂದ್ರೆ ನೀವೆಲ್ಲ ಇದು ಹಚ್ಚ ಹಸಿರ ಗ್ರೀನ್ ಆಗಿರುತ್ತೆ.
ಹಾ, ಫುಲ್ ಗ್ರೀನ್ ಆಗಿರತ್ತೆ. ಸರ್, ಇದಕ್ಕೇನು ಸುಣ್ಣ ಹಾಕ್ತೀರಾ ನೀವು?
ಯಾವುದಕ್ಕೆ ಸ್ಪ್ರೇ ಕೊಡ್ತೀವಿ ನಾವು.
ಸ್ಪ್ರೇ. ಸೊ ರಾಸಾಯನಿಕ ಕೊಡ್ತೀರಾ?
ಹೌದು, ರಾಸಾಯನಿಕ ಲೈಟ್ ಆಗಿ ಕೊಡ್ತೀವಿ ನಾವು.
ಹಾ ಹಾ,
ಜಾಸ್ತಿ ಅಲ್ಲಿ ನಮ್ಮ ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ, ರಾಸಾಯನಿಕ ಕೂಡ.
ಓಕೆ. ಸೊ ಮಾಮೂಲಿ ಎಲೆ ಗೊಬ್ಬರನೇ ಆಗೋಗುತ್ತೆ ಇದು.
ಹೌದು, ಇದೆಲ್ಲ ಎಲೆ ಗೊಬ್ಬರನೇ. ಇದಕ್ಕೇನು ಬೇರೆ ಎಕ್ಸ್ಟ್ರಾ ಏನೋ ದೊಡ್ಡ ನಾವು ಇದು ಮಾಡೋದಿಲ್ಲ.
ಈಗ ಪೆಪ್ಪರ್ ಏನ್ ರೇಟಿಗೆ ಮಾರ್ತೀರಿ ಸರ್ ನೀವು
ಈಗ ಇದಕ್ಕೆಲ್ಲ ಸಾಧಾರಣ ಒಂದು 500 ತನಕ ರೇಟ್ ಇದೆ. ಹೌದು ಹೌದು, ನಾವಿಲ್ಲೇ ಲೋಕಲ್ ಮಾರ್ಕೆಟ್ ಇದೆ, ನಾವು ಕೆಂಪು ಕೊಡ್ತೀವಿ.
ಕೆಜಿ ಇಲ್ಲಿ? ಎಲ್ಲಿ ಕೊಡ್ತೀರಿ? ನೀವೇ ಹಾಕ್ತೀರಾ ಇಲ್ಲ ಅವರೇ ಬರ್ತಾರಾ?
ಅಲ್ಲ, ನಾವು ಕೆಂಪಕ್ಕೆಲ್ಲ ಇದು ಮಾಡಿ ಕೆಂಪು ಹಾಕಿದ್ರೆ ಅವರೇ ಬರ್ತಾರೆ.
ಅವರೇ ಬರ್ತಾರೆ.
ಹೌದು.
ಹಾ ಹಾ ಹಾ.
ಮತ್ತೆ ನಾನು APMC chairman ಆಗಿದ್ದೆ ಕೂಡ.
ಇಲ್ಲಿವರೆಗೆ?
ಅದರ ಬಗ್ಗೆ ನನಗೆ ಇದರ ಬಗ್ಗೆ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿ ಗೊತ್ತು.
ಹಾ ಹಾ. ಇದು ಎಷ್ಟು ಕ್ರಾಪ್ ತಗೊಂಡಿದ್ದೀರಿ ಸರ್ ನೀವು?
ಲಾಸ್ಟ್ ಇಯರ್ ಕೂಡ ನನಗೆ ಒಳ್ಳೆ ಕ್ರಾಪ್ ಬಂದಿದೆ.
ಹಾ,
ಒಂದು 30 ಕ್ವಿಂಟಾಲ್ ಮೇಲೆ ಈ 500 5,000 ಗಿಡದಲ್ಲಿ ಬಂದಿದೆ.
ಓಹೋ, 30 ಕ್ವಿಂಟಾಲ್ ಮೇಲೆ.
ಹೌದು, 30 ಕ್ವಿಂಟಾಲ್ ಅಂದ್ರೆ ನಿಮಗೆ ಒಂದು 500 ರೇಟ್ ಹಿಡಿದ್ರು 15 ಲಕ್ಷ ಆಯ್ತು.
ಓಕೆ, 15 ಲಕ್ಷ.
ಹೌದು, ಖರ್ಚಂದ್ರೆ ನಮಗೆ 1 ಲಕ್ಷ ಹೋಗ್ಬೋದು, 4 ಲಕ್ಷ ಅಷ್ಟು ಪ್ರಾಫಿಟ್ ಬರ್ಬೋದು.
ಖರ್ಚು ಎಷ್ಟು ಬರ್ತದೆ? 1 ಲಕ್ಷ ಹೋಗ್ಬೋದಾ? ಏನೆಲ್ಲ ಲಾಭ ಆಗುತ್ತೆ. ಓಕೆ. ಸೊ ಅಡಿಕೆಗೆ ಏನು ಗೊಬ್ಬರ ಕೊಡ್ತೀರಿ ಸರ್?
ಅಲ್ಲಿ
ಅದಕ್ಕೂ ಸೇಮ್?
ಅಡಿಕೆಗೂ ನಾವು ಈ ಒಂದು ಕೋಳಿ ಗೊಬ್ಬರ ಜಾಸ್ತಿ, ಆಮೇಲೆ ಹಟ್ಟಿ ಗೊಬ್ಬರ, ಮತ್ತೆ ಕಂಪೋಸ್ಟ್ ಸ್ವಲ್ಪ ಮಾಡಿ ಹಾಕ್ತೀವಿ, ಮತ್ತೆ ಸ್ವಲ್ಪ ರಾಸಾಯನಿಕ ಹಾಕ್ತೀವಿ.
ಹ್ಮ್ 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 ಹ್ಮ್
ರಾಸಾಯನಿಕ ಹಾಕದಿದ್ರೆ ಆಗುದಿಲ್ಲ. ಮತ್ತೆ ನೀರು ಕೊಡ್ತೀವಿ ಚೆನ್ನಾಗಿ. ನೀರಿದ್ದು ಟ್ಯಾಂಕ್ ಎಲ್ಲ ಇದೆ, ಎರಡು ದೊಡ್ಡದು ಟ್ಯಾಂಕ್ ಇಲ್ಲೇ ಇದೆ.
ಹ್ಮ್
ಮತ್ತು ಕೆಳಗೆಲ್ಲ ನಮ್ದು ಲೋಕಲ್ ಇದಿತ್ತು, ಒಂದು 5,000 ಗಿಡ ಇತ್ತು. ಈಗ ಅದೆಲ್ಲ ಸ್ವಲ್ಪ ನೀರಿನ ವ್ಯವಸ್ಥೆ ಇಲ್ಲಿ ಸ್ವಲ್ಪ ಶಾರ್ಟೇಜ್ ಆಗಿದೆ.
ಹ್ಮ್
ನಮ್ದು ಕೆರೆದ್ದು ಸಾಕಾಗುದಿಲ್ಲ.
ಹ್ಮ್
ಅದಕ್ಕೂ ಒಂದು ದೊಡ್ಡ ಕೆರೆ ಮೇಲೆ 1 ಎಕರೆಯಲ್ಲಿ ಮಾಡ್ಬೇಕಂತೇಳಿದೆ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇದು.
ಹ್ಮ್. ಸೊ ಕೋಕೋ ಇಯರ್ಲಿ ಈಲ್ಡ್ ಎಷ್ಟು ಸಿಗ್ತಾ ಇದೆ ಸರ್?
ಒಳ್ಳೆ ಒಳ್ಳೆ ಈಲ್ಡ್ ಸಿಗ್ತದೆ.
ಹಾ.
ಸ್ವಲ್ಪ ಅದರದ್ದೆಲ್ಲ ಈ ಪ್ರಾಣಿಗಳಿದ್ದು ಉಪದ್ರ ಆಗ್ತದೆ ಅದಕ್ಕೆ.
ಹ್ಮ್ ಹ್ಮ್. ಇಲ್ಲ, ಹಂದಿ ಜಾಸ್ತಿ ಅಲ್ಲ?
ಅದರಿಂದಾಗಿ ಸ್ವಲ್ಪ ಹಂದಿದ್ದಲ್ಲ ಇಲ್ಲಿ ಇದೆಲ್ಲ ಸಿಗ್ತದೆ ನಮ್ಮ ಇಲಿಗಳಿದ್ದು ಬೇರೆ ಎಲ್ಲ ಉಪದ್ರ ಮಾಡಿ ಅದನ್ನು ಇದು ಮಾಡ್ತದೆ.
ಹ್ಮ್. ಹಾ ಹಾ.
ಇಲ್ಲ ಇದ್ರೆ ಒಂದೊಂದು ಮರದಲ್ಲಿ 50 ಕೆಜಿನ ಮೇಲೆ ಬರ್ತದೆ.
ಓ, ಈಗ ಎಷ್ಟು ಸಿಗ್ತದೆ?
ಈಗ ಅಷ್ಟಿಲ್ಲ, ನಾವು ಕಡಿದಿದ್ದೇವೆ. ಈಗ ಮಧ್ಯದಲ್ಲಿ ಒಂದೊಂದು ಉಳಿದದ್ದು ಮಾತ್ರ ಎಲ್ಲ ಕಟ್ ಮಾಡಿ ಆಯ್ತು, ತೆಗಿತೇವೆ.
ಹ್ಮ್ ಹ್ಮ್ ಹ್ಮ್. ಕಳೆ ಗಿಳೆ ಏನ್ ತೆಗಿಲಿಕ್ಕಿಲ್ಲ, ವೀಡ್ ಕಟ್ಟರಲ್ಲಿ ಹೊಡೆದ್ಬಿಡು.
ಹೌದು, ವೀಡ್ ಕಟ್ಟರಲ್ಲಿ ಹೊಡಿತೇವೆ.
ಹ್ಮ್.
ಮತ್ತೆ ನಮ್ಮ ದನಗಳಿಗೆ ಹುಲ್ಲು ಸಿಗುತ್ತೆ.
ಇಲ್ಲೇ ಇಲ್ಲೇ ಸಿಗ್ತದೆ.
ಹೌದು, ಇದೇ ಸಿಗ್ತದೆ.
ತೆಂಗು ಎಷ್ಟಿದೆ?
ತೆಂಗು ಇದರ ಫುಲ್ಲು ರೌಂಡಿಂಗ್ ಅಲ್ಲಿ ಇದೆ, ಒಂದು 400.
ಕಾರ್ನರ್ಸ್ ಅಲ್ಲೆಲ್ಲ ಫುಲ್ ತೆಂಗು ಹಾಕಿದೀರಾ.
ಹೌದು, ಎಲ್ಲ ಕಾರ್ನರ್ ಅಲ್ಲಿ.
ಸೊ ಅದು ಬೊಂಡ ಕೊಡ್ಲಿಕ್ಕ ಇಲ್ಲ ಕಾಯಿ?
ಇಲ್ಲ ಇಲ್ಲ, ಅದನ್ನು ಕಾಯಿ ಮಾಡ್ತೀವಿ.
ಕಾಯಿ ಇಲ್ಲ, ಸ್ವಲ್ಪ ಕಾಯಿ ಜಾಸ್ತಿ.
ಹೌದು ಹೌದು. ಒಂದು ಇಲ್ಲಿ ನೋಡಿ, ನಮ್ದೊಂದು ಸ್ಲರಿ ಪಾಯಿಂಟ್ ಇದೆ.
ಸ್ಲರಿ ಪಾಯಿಂಟಾ?
ತೋಟಕ್ಕೆ ಗೊಬ್ಬರ ಈ ಸ್ಲರಿ ಬಿಟ್ರೆ ಅದೊಂದು ಲೀಟ್ರಿಗೆ ನಿಮ್ಮ ಒಂದು 8 ಅಣೆಯಷ್ಟು ಕಾಸ್ಟ್ ಬೀಳಿದಾಗೆ ಮಾಡ್ಬೋದು ನಾವು.
ಹಾ, ಓಕೆ. ಹ್ಮ್ ಹ್ಮ್ ಹ್ಮ್.
ಇಡೀ ತೋಟಕ್ಕೆ ಬಿಡ್ಲಿಕ್ಕೆ ಆಗ್ತದೆ.
ಸ್ಲರಿ ಪಂಪ್ ಇದೆ.
ಇದು ಎಷ್ಟು ಎಕರೆ ತೋಟ ಸರ್ ಇದು?
ಇದರಲ್ಲಿ ಒಂದು 10-12 ಎಕರೆ ಇದೆ, ಮತ್ತೊಂದು 10 ಎಕರೆ ಕೆಳಗಿದೆ.
ಅಲ್ಲಿ
ಇದು ಫುಲ್ ಕೆಳಗಿನ ತನಕ ಗೋಡಂಬಿ.
ಓಕೆ.
ಅಲ್ಲಿ rubber ತೋರಿಸ್ತೀನಿ ಬನ್ನಿ.
ಹಾ, ಓಕೆ. ಗಂಜಲ ಎಲ್ಲ ಬಂದು ಇಲ್ಲಿ ಶೇಖರಣೆ ಆಗುತ್ತೆ.
ಹೌದು, ಹಟ್ಟಿ ಮೊದಲು ದೊಡ್ಡ ಮಟ್ಟದಲ್ಲಿತ್ತು.
ಓಕೆ. ಇದು ಯಾವ್ದಿದು ಹಸು?
ಇದೆಲ್ಲ ನಮ್ಮ ಲೋಕಲ್ ಬ್ರೀಡ್ ಎಲ್ಲ.
ಲೋಕಲ್.
ಹೌದು, ಲೋಕಲ್ ಅಂದ್ರೆ ಸಿಂಧಿಯ ಆಸ್ಟಿನಲ್ಲೇ ಇದೆ.
ಹಾ,
ಅದ್ರ ಜೊತೆ ನಾನು ಸ್ವಲ್ಪ.
ಇದು ಮಲ್ನಾಡ್ ಗಿಡ್ಡನಾ?
ಹೌದು, ಇದು ಮಲ್ನಾಡ್ ಗಿಡ್ಡ ಅಲ್ಲ, ಇದು ನಮ್ದು ಇಲ್ಲಿದ್ದೆ ನೋಡಿ.
ಓಕೆ. ಹಾ
ಇದೊಂದು ಮಾತ್ರ ನಿಮ್ಮ ಸಿಂಧಿ ಆ ತರದ್ದು ಬರ್ತದೆ.
ಹಾ ಹಾ ಹಾ. ಓಕೆ.
ಮೊದಲು ಇಲ್ಲೆಲ್ಲ ಹಟ್ಟಿ ಮಾಡಿದೆವು. ನಮಗೊಂದು 100 ಲೀಟರ್ ಹಾಲು ಸಿಗ್ತಾ ಇತ್ತು.
ಓಕೆ.
ಮತ್ತೆ ಮೇಂಟೈನ್ ಮಾಡ್ಲಿಕ್ಕೆ ಇದೆಲ್ಲ ಕಷ್ಟ ಆಯ್ತು ಅಂತೇಳಿ ಈಗ ಸ್ವಲ್ಪ ಸಣ್ಣದು ಮಾಡಿದ್ವು.
ಹಾ ಹಾ ಹಾ. ಸೊ ಈಗ ಇಲ್ಲಿ ಎಷ್ಟು ಹಾಲು ಸಿಗುತ್ತೆ ಸರ್? ಅಂದ್ರೆ ಇದು ಮಾರಾಟ ಮಾಡ್ತೀರಾ?
ಈಗ ಒಂದು 15-20 ಲೀಟ್ರು. ಹೌದು, ನಾವು ಇಲ್ಲೇ ನಮ್ದು ಸೊಸೈಟಿ ಇದೆ, ಆ ಸೊಸೈಟಿ ಇದಾಗಿದೆ.
ಹೌದಾ? ಓಕೆ. ಹಾ ಹಾ ಹಾ
ನಾನು ಇಲ್ಲೊಂದು ಸೊಸೈಟಿ, ಹಾಲು ಉತ್ಪಾದಕ ಸೊಸೈಟಿಯಲ್ಲೂ ಅಧ್ಯಕ್ಷ ಆಗಿದ್ದೇನೆ.
ಹಾ. ಹಾಲು ಕರಿಯೋದು ಯಾರು?
ಅವರೇ ನನ್ನ ಮಿಸ್ಸಸ್ ಮತ್ತೊಂದು ಲೇಬರ್.
ಹೌದಾ?
ಹಾ, ಅವಳದೇ ಇಂಟ್ರೆಸ್ಟ್ ಅಲ್ಲಿ ಇದೆ ಜಾಸ್ತಿ.
ಓ. ಹಾ.
ಮತ್ತೆ ಆಡೆಲ್ಲ ಸಾಕ್ತಾ ಇದ್ದೆವು, ಒಂದು 100 ಆಡೆಲ್ಲ ಇತ್ತು.
ಓಕೆ. ಇಲ್ಲಿ ಈಗ ಯಾವ್ದೋ ಕೋಳಿ ಇದೆ, ನಾಟಿ ಕೋಳಿ.
ಇದು ಕೋಳಿ, ನಾಟಿ ಕೋಳಿ.
ಎಷ್ಟು ಕೋಳಿ ಇದೆ ಈಗ?
ಹೌದು, ಅದೊಂದು 50 ಇದೆ.
ಇದು ಡ್ರ್ಯಾಗನ್ ನಿಮ್ದಾ?
ಹೌದು, ಇದೆಲ್ಲ ನಮ್ದೇ.
ಇದು ನಿಮ್ದೇನಾ?
ಇಲ್ಲಿ ನಿಮಗೆ ಯಾವ್ದು ಬೇರೆ ಮತ್ತೊಬ್ರು ಕಣ್ ನೋಡಿ, ಯಾವ್ದು ನಮ್ದು rubber ತೋಟ ಅದು. ಆ ತುದಿ ಕಾಣ್ತದೆ ಅಲ್ಲ, ಟೋಟಲ್ ಆಗೋ ಒಂದು 60-70ರಿಂದ ಮೇಲೆ ಬೆಳೀತದೆ.
ಹೋ. ಟೋಟಲ್ ಎಷ್ಟು ಏಕರ್ಸ್ ಸರ್ ನಿಮ್ದು? ಓಕೆ.
ಇದರಲ್ಲಿ ರಾಂಬುಟಾನ್ ಹೈಯೆಸ್ಟ್ ಹಣ್ಣಾಗಿದೆ, ನಾವೇನು ಸೇಲ್ ಮಾಡ್ಲಿಕ್ಕಿಲ್ಲ.
ಓ, ಈ ಸಲ ಮನೆಗೆ
ನೋಡಿ, ಇದು ನಮ್ಮ ಇದು ರಕ್ತಚಂದನ.
ರಕ್ತ ಚಂದನ. ಹಾ ಹಾ.
ಹೌದು, ಅಲ್ಲೊಂದು ಗಿಡ ಇದೆ
ರಾಂಬುಟಾನ್ ಎಷ್ಟಿದೆ?
ರಾಂಬುಟಾನ್, ಒಂದು 50 ಗಿಡ ಇದೆ.
ಓ, ಬೇಕಾದಷ್ಟಾಯ್ತು.
ಹೌದೌದು, ಬೇಕಾದಷ್ಟು ಹಣ್ಣಾಗ್ತದೆ. ನಾವಂದ್ರೆ ಗೆಸ್ಟ್ ಬಂದವರಿಗೆ ಕೊಟ್ಟು ಅಷ್ಟೇ, ಸೇಲ್ ಮಾರ್ಕೆಟಿಂಗ್ ಮಾಡ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್.
ಮತ್ತೆ ಇದೆಲ್ಲ ತೆಂಗಿನ ತೋಟದಲ್ಲಿ ನಾವು ಅದನ್ನು ಮಾಡಿದ್ದೇವೆ. ಮತ್ತೆ ಇದರೊಳಗೆ ಕೋಳಿ ಬಿಡ್ತಾ ಇದ್ದೀವಿ.
ಓ, ಎಷ್ಟು ತೆಂಗಿನ ಮೇಯ್ಲಿಕ್ಕೆ?
ಹೌದು, ಈ ಕೋಳಿಯನ್ನು ಅದಕ್ಕಾಗಿ ಅದಕ್ಕೆ ಒಂದು ಫೆನ್ಸಿಂಗ್ ಎಲ್ಲ ಮಾಡಿ ಅದರೊಳಗೆ ಬಿಡುವಂತ ವ್ಯವಸ್ಥೆ ಮಾಡಿದ್ದೆವು.
ಮೀನುಗಾರಿಕೆ ಅಂತಂದ್ರೆ ಕರಾವಳಿ ಭಾಗ ಅಂತ ಬಂದ ತಕ್ಷಣ ಮೀನು ಪ್ರಮುಖ ಒಂದು ಕೃಷಿ ಆಗತ್ತೆ. ಆದ್ರೆ ಅದ್ರಲ್ಲಿ ಮೀನಲ್ಲಿ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇದೆ. ಇದು ಬಂದು ತಿಲಾಪಿ.
ಹೌದು,
ಇದನ್ನ ಎಲ್ರು ಕೂಡ ಮಾಡಲ್ಲ, ಇದಕ್ಕೆ ಒಂದಷ್ಟು ಪರ್ಮಿಷನ್ ಅವಶ್ಯಕತೆ ಕೂಡ ಇದೆ. ಸೊ ಸರ್, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ, ಇದ್ರ ವಿಶೇಷತೆ ಏನು, ಈ ಮೀನಿನ ವಿಶೇಷತೆ ಏನು, ಮತ್ತೆ ಪರ್ಮಿಷನ್ ತಗೊಳ್ಳೋ ಪ್ರೊಸೀಜರ್ ಹೇಗೆ?
ಈ ಮೀನಂದ್ರೆ ಈ ಮೀನು ಹಾಕಿದ್ರೆ ಉಳಿದ ಮೀನೆಲ್ಲ ಸಾಯ್ತದೆ ಅಂತೇಳಿ ಒಂದೇ ದೃಷ್ಟಿಯಿಂದ ಈ ಮೀನನ್ನು ಹಾಕ್ಬಾರ್ದು.
ಹಾ.
ಈ ತರ ಪಾಂಡಲ್ಲಿ ಹಾಕ್ಬೋದು.
ಓಕೆ.
ಯಾಕಂದ್ರೆ ಇದನ್ನು ನಾವು ಇಂಥ ಪಾಂಡ್ಗಳಲ್ಲಿ ಹಾಕಿದ್ರೆ ಇದು ಎಕ್ಸ್ಪಾಂಡ್ ಆಗ್ಲಿಕ್ಕಿಲ್ಲ, ಇಲ್ಲೇ ಮರಿ ಇಟ್ಟು ಇಲ್ಲೇ ಇರ್ತದೆ. ಇದು ದೊಡ್ಡ ದೊಡ್ಡ ಕೆರೆಗಳಿಗೆಲ್ಲ ಹೋದ್ರೆ ಅಲ್ಲಿ ಅದು ಒಂದು ರೀತಿಯಲ್ಲಿ ಮರಿ ಇಟ್ಟರೆ ಉಳಿದ ಎಲ್ಲ ಮರಿಗಳನ್ನು ತಿಂತದೆ ಎಂಬ ಒಂದೇ ಒಂದು ಇದರಿಂದ ಇದಕ್ಕೆ ಪರ್ಮಿಷನ್ ಸ್ವಲ್ಪ ಸ್ಲೋ ಆಗಿದೆ. ಬೇರೆ ಏನು ವಿಶೇಷ ಇಲ್ಲ. ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಮೀನು ಕೂಡ, ಒಳ್ಳೆ ಮಾರ್ಕೆಟ್ ಇದೆ, ಎಲ್ಲ ಯಾವುದಕ್ಕೂ ಇದು ಸಮಸ್ಯೆ ಇದ್ದಲ್ಲ. ಆದರೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಸಮುದ್ರದ ಮೀನು ಹತ್ತಿರದಿಂದ ಸಿಗುವುದರಿಂದ ಈ ನಮ್ಮ ಈ ಮೀನನ್ನು ತಿನ್ನುವುದು ಕಡಿಮೆ ಆಗಿದೆ. ಒಳನಾಡು ಮೀನಿಗೆ ಸ್ವಲ್ಪ ಬೇಡಿಕೆ ಕಡಿಮೆ. ಯಾಕೆಂದ್ರೆ ಈ ಸಮುದ್ರ ಬದಿಯಲ್ಲಿ ನಮಗೆ ಬೇಕಾದಷ್ಟು ಒಳ್ಳೆ ಮೀನುಗಳು ಸಿಗ್ತದೆ, ಒಳ್ಳೆ ಟೇಸ್ಟ್ನ ಸಮುದ್ರದ ಮೀನುಗಳು ಸಿಗುವುದರಿಂದ ಇದಕ್ಕೆ ಬೇಡಿಕೆ ಕಡಿಮೆ. ಇದೇ ಮೀನು ನಮ್ಮ ತುಮಕೂರು ಆ ಕಡೆ ಎಲ್ಲ ನಮ್ಮ ಕಾಟ್ಲ ರೋಹ ಎಲ್ಲ 60-70 ರೂಪಾಯಿಗೆ ಸಿಗ್ತದೆ.
ಹ್ಮ್ ಹ್ಮ್
ನಾವು ಇದನ್ನು 250 ರೂಪಾಯಿಗೆ ಮಾರ್ತೇವೆ. ಮಾರಿದ್ರು ನಮಗೆ ವರ್ಕೌಟ್ ಆಗುದಿಲ್ಲ, ಇದಕ್ಕೆ ಫೀಡ್ ಅಷ್ಟು ಬೇಕು, ಜಾಸ್ತಿ ತಿನ್ನುತ್ತೆ.
ಜಾಸ್ತಿ ತಿನ್ನುತ್ತೆ ಫೀಡ್.
ಆದ್ರಿಂದ ನಮಗೆ 250-200 ರೂಪಾಯಿಗೆ ಮಾರಿದ್ರು ವರ್ಕೌಟ್ ಆಗದಂತೆ ಆದ್ರಿಂದ ಸಮಸ್ಯೆ ಆಗಿದೆ.
ಇದು ಇವಾಗ ಎಲ್ಲಿಂದ ತಂದಿದ್ದು ಸರ್ ನೀವು ಸೀಡು?
ಇದು ನಾವು ಇದರಿಂದಲೇ ಫಿಶರೀಸ್ ಕಾಲೇಜ್ ಅವರೇ ಫಿಶರೀಸ್ ಅವರು ಬಂದು ಇಲ್ಲಿ ಸೆಮಿನಾರ್ ಎಲ್ಲ ಮಾಡಿದ್ದಾರೆ.
ಫಿಶರೀಸ್ ಇಂದ. ಹ್ಮ್ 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 ಎಷ್ಟು ಬಿಟ್ಟಿದ್ರಿ?
ಸೆಮಿನಾರ್ ಮಾಡಿಬಿಟ್ಟು ಅವರ ಮುಖಾಂತರ ಇದರಲ್ಲಿ ಒಂದು 500 ಬಿಟ್ಟಿದ್ದೇವೆ.
500 ಅಷ್ಟೇ.
ಹೌದು ಹೌದು ಹೌದು, ದೊಡ್ಡದನ್ನು ಹಿಡಿತೇವೆ,
ಹಾ ಹಾ ಇದು ಎಷ್ಟು ದೊಡ್ಡದಾಗ್ತದೆ?
ದೊಡ್ಡದಾಗ್ತದೆ, 2 kg 3 kg ಆಗ್ತದೆ.
ಓ,
ಹೌದು, ಇದೆಲ್ಲ ಲಾಸ್ಟ್ ಒಂದು 10 ದಿವಸ ಮೊದಲು ಹಿಡಿದಾಯ್ತು, ಹಿಡಿದು.
ದೊಡ್ಡದೆಲ್ಲ
ಹೌದು, ಒಂದು 500 kg ಅಷ್ಟು ಇದರಿಂದಲೇ ಕೊಟ್ಟಿದ್ದೇವೆ ನಾವು.
ಇಲ್ಲಿಂದಾನೆ.
ಹೌದು ಹೌದು.
ಸರ್, ಇದ್ರಲ್ಲಿ ಎಷ್ಟು ಆದಾಯ ಸಿಗುತ್ತೆ, ಖರ್ಚು ಎಷ್ಟು ಬರುತ್ತೆ ಸರ್ ಈ fish
ಇದರಲ್ಲಿ ನಮಗೆ ಟೋಟಲ್ ನೋಡುವಾಗ ಸ್ವಲ್ಪ ಲಾಸ್ ಆಯಿತು.
ಲಾಸ್?
ಈಗ ಶೀಟ್ ಕೂಡ ಪುನಃ ತೂತಾಗಿದೆ.
ಹ್ಮ್
ಒಂದು 2 ವರ್ಷದಲ್ಲಿ ಶೀಟ್ ಹೋಗ್ತದೆ. ಶೀಟಿಗೆ ಒಂದು 25-30 ಸಾವಿರ ರೂಪಾಯಿ ಇದಕ್ಕೆ ಆಗ್ತದೆ.
ಹ್ಮ್
ಆಮೇಲೆ ಮರಿಗಳಿಗೆ ಫೀಡು ಎಲ್ಲ ನೋಡುವಾಗ ಫೀಡ್ ಇದಕ್ಕೆ ಈಗ ಸ್ವಲ್ಪ ದಿವಸ ಆಯ್ತು ನಾವು ಫೀಡ್ ಹಾಕೋದಿಲ್ಲ.
ಡೈಲಿ ಎಷ್ಟು ಫೀಡ್ ಬೇಕು ಇದಕ್ಕೆ? ಹ್ಮ್
ಯಾಕೆಂದ್ರೆ ಇದನ್ನು ಹಿಡಿಯುವ, ಇದನ್ನು ಕ್ಲೋಸ್ ಮಾಡುವ ಅಂತೇಳಿ ಉದ್ದೇಶದಿಂದ ಇದಕ್ಕೆ ಫೀಡ್ ಹಾಕೋದನ್ನು ಬಿಟ್ಟಿದ್ದೇವೆ.
ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಸೆಗಣಿ ಹಾಕಿ ಬಿಟ್ಟಿದ್ದೇವೆ.
ಹ್ಮ್
ಮತ್ತೆ ಇದು ನಮಗೆ ಏನು ವರ್ತ್ ಅಂತ ಹೇಳಿದ್ರೆ, ಈ ಮೀನುಗಾರಿಕೆ ಕೂಡ ಲಾಸ್ ಅಲ್ಲ ತೋಟಕ್ಕೆ.
ಹ್ಮ್
ಇದರ ಗಂಜಲು ತೋಟಕ್ಕೆ ಒಳ್ಳೆ ಗೊಬ್ಬರ.
ಗೊಬ್ಬರ.
ಅದು ನಮಗೆಲ್ಲ ಸಿಸ್ಟಮೆಟಿಕ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅದರಲ್ಲೂ ಕೂಡ ಈ ಲೇಬರ್ ಪ್ರಾಬ್ಲಮ್ ನೋಡಿ, ಆ ತರ ನೀರು ಹಾಕಿ ಅದರ ಕೆಳಗಿದ್ದೆಲ್ಲ ಸ್ಟೋರ್ ಆಗಿರುತ್ತೆ.
ಹ್ಮ್
ಅದರ ಫುಲ್ ಆದ್ರೆ ಮಾತ್ರ ತೋಟಕ್ಕೆ ಬಿಡುದು, ಕೆಳಗೆ ಇದ್ದದನ್ನು ನಾವು ಲಾಸ್ಟ್ಗೆ ಒಮ್ಮೆಲೆ ಬಿಡುದು, ಅದು ಗೊಬ್ಬರ.
ಹ್ಮ್ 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 ಓಕೆ
ಈ ಸ್ಲರಿ ತರನೇ ಇದು ಕೂಡ ದೊಡ್ಡ ಗೊಬ್ಬರ.
ಓಕೆ.
ಈ ಡ್ರ್ಯಾಗನ್ ಫ್ರೂಟ್ ಕೂಡ ಸೆಕೆಂಡ್ ಇಯರ್ ಇದು ಕೂಡ ಇದು ಸೆಕೆಂಡ್ ಇಯರ್ ಅಲ್ಲಿ ಈ ಮಟ್ಟಕ್ಕೆ ಬಂದಿದೆ. ಲಾಸ್ಟ್ ಫಸ್ಟ್ ಇಯರ್ ಅಲ್ಲಿ ನಮಗೆ ಕಾಯಿ ಬಂದಿದೆ.
ಹ್ಮ್
ಈ ವರ್ಷ ಕೂಡ ಬಂದಿದೆ ಒಂದು 50-100 ಕಾಯಿ.
ಡ್ರ್ಯಾಗನ್ ಫ್ರೂಟ್.
ಹೌದು, ಇದರಲ್ಲಿ ಆಕ್ಚುಯಲ್ ಅಷ್ಟಲ್ಲ, ನಮ್ದು ಏನು ಸ್ವಲ್ಪ ಕೃಷಿ ಇದಾಗಿದೆ ಏನು ಗೊತ್ತಿಲ್ಲ.
ಹ್ಮ್ ಇನ್ನು ಜಾಸ್ತಿ ಬರ್ಬೇಕು.
ಮತ್ತೆ ಇದರಿಂದ ಇದನ್ನೆಲ್ಲ ಜಾಸ್ತಿ ತೆಗಿಬೇಕು, ಇದನ್ನು ಇಂಥದ್ದು ಪ್ರೂನಿಂಗ್ ಮಾಡ್ಬೇಕು.
ಹಾ, ಪ್ರೂನಿಂಗ್ ಮಾಡ್ಬೇಕು.
ಇದನ್ನು ಒಂದೊಂದು ಮಾತ್ರ ಬಿಡಬೇಕು, ಉಳಿದನ್ನೆಲ್ಲ ತೆಗೆದ್ರೆ ಇಮಿಡಿಯೇಟ್ ಕ್ರಾಪ್ ಇಳೀತದೆ. ಈಗ ಇನ್ನು ಒಂದು ಸ್ವಲ್ಪ ದಿವಸದಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಇಯರ್ಗೆ ಆಗುವಾಗ ನನ್ನ ಲೆಕ್ಕದಲ್ಲಿ ಫುಲ್ ಕ್ರಾಪ್ ಬರ್ಬೋದು.
ಫುಲ್ಲು ಕ್ರಾಪ್ ಅಂದ್ರೆ ಒಂದು ಗಿಡದಲ್ಲೇ ಒಂದು 10-20 ಮಿನಿಮಮ್ ಕಾಯಿ ಜಾಸ್ತಿ ಬರುತ್ತೆ.
ಸರ್, ನೀವು ಇದನ್ನ ಕಮರ್ಷಿಯಲ್ ಮಾಡಿದೀರಾ ಹೇಗೆ ಇದು?
ಇದನ್ನು ಕಮರ್ಷಿಯಲ್ ಮಾಡಲಿಲ್ಲ, ಅದೇ ನಂದು.
ಹ್ಮ್
ನಾವು ಇಷ್ಟವರೆಗೆ ಇದನ್ನೆಲ್ಲ friuts ಇದೆಲ್ಲ ಕಮರ್ಷಿಯಲ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಹ್ಮ್
ಕಮರ್ಷಿಯಲ್ ಮಾಡ್ತಿದ್ರೆ ನಾವು ಇದನ್ನು ಬೇರೆ ರೀತಿಯಲ್ಲಿ ಸಾಕ್ತಿದ್ದೆವು, ಅದನ್ನು ಸಾಕಿದಾಗ ಸಾಕ್ತಿದ್ದೆವು. ಇದನ್ನು ನಮ್ಮ ಫ್ಯಾಮಿಲಿಯವರು ಬಂದ್ರೆ ಕೊಯ್ಕೊಂಡು ಹೋಗುವಂತ ವ್ಯವಸ್ಥೆ.
ಓಕೆ. ಆಕ್ಚುಲಿ ಡ್ರ್ಯಾಗನ್ ಫ್ರೂಟ್ ಇತ್ತೀಚಿನ ದಿನಗಳಲ್ಲಿ ನಾನು ಯಾವಾಗಲೂ ಹೇಳೋ ಹಾಗೆ ತುಂಬಾನೇ ಕಮರ್ಷಿಯಲ್ ವ್ಯಾಲ್ಯೂ ಇದೆ. ತುಂಬಾ ಜನ ರೈತರು ಬೆಳೀತಾ ಇದಾರೆ, ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ.
ಹೌದು,
ಸೊ ಈ ಭಾಗದಲ್ಲೂ ಬಹಳಷ್ಟು ಜನ ಬೆಳೀತಾ ಇದಾರೆ ಡ್ರ್ಯಾಗನ್ ಫ್ರೂಟ್.
ಬೆಳೀತಾ ಇದ್ದಾರೆ, ಮಾಡ್ಬೇಕಂತ ಇದ್ದೇವೆ. ನೆಕ್ಸ್ಟ್ ಇಯರ್ಗೆ ಇದರಿಂದಲೇ ನಾವು ಗಿಡ ತೆಗೆದು, ನಾವಂದ್ರೆ ಹೊರಗಿಂದ ಗಿಡ ತರುವಂತ ಅವಶ್ಯಕತೆ ಇಲ್ಲ. ಇದರಲ್ಲಿ 100 ಪೋಲ್ಸ್ ಇದೆ, ಒಂದು ಪೋಲ್ಸ್ ಅಲ್ಲಿ 4 ಗಿಡ ಇದೆ, 400 ಗಿಡ ಇದೆ. ಇದರಿಂದ ಬಂದಂತ ಗಿಡ ನಮ್ಗೆ ಈಗ ಸ್ವಲ್ಪ ನರ್ಸರಿ ಮಾಡಿದ್ದೇವೆ, ಅದರಲ್ಲಿ ಬಂದ ನೆಟ್ಟು ಆ ಥರನೇ ಡೆವಲಪ್ ಮಾಡುವಂತ ಇದ್ದೇವೆ.
ಹ್ಮ್
ದೊಡ್ಡ ಮಟ್ಟದಲ್ಲಿ ಡ್ರ್ಯಾಗನ್ ಫ್ರೂಟ್ ಮಾಡ್ಬೇಕಂತ ಇದೆ.
ಹಾ ಹಾ
ಸ್ವಲ್ಪ ನೋಡಿ ಹಾಗಾಗಿ ಅದಕ್ಕೆ ಇದರಲ್ಲಿ ಕರೆಕ್ಟ್ ಅದರ ರಿಸಲ್ಟ್ ತೆಗೆದು ಆಮೇಲೆ ಮಾಡುವ ಅಂತೇಳಿ.
ಹ್ಮ್ ಹ್ಮ್
ಇದು ಇದರಲ್ಲಿ 1 ಎಕರೆಯಷ್ಟು ಜಾಗದಲ್ಲಿ ಈ friuts ಹಾಕಿದ್ದೇವೆ ಈಗ.
ಹಾ ಹಾ ಏನೇನ್ friuts ಹಾಕಿದ್ದೀರಿ ಸರ್?
ಇದೆ ಈಗ ಇದರಲ್ಲಿ ಇದೆ, ಅಲ್ಲಿ ತೋರಿಸ್ತೇನೆ, ಅಲ್ಲಿ ಕೆಳಗಿದೆ.
ಹಾ,
ಇದು ರಾಂಬುಟಾನೆ ಫುಲ್ಲು.
ಇದೆಲ್ಲ ರಾಂಬುಟಾನ್.
ಹೌದು,
ರಾಂಬುಟಾನ್ ಆಕ್ಚುಲಿ ತುಂಬಾ ಕೇರಳಗೆಲ್ಲ ತುಂಬಾ ಹೋಗತ್ತೆ, ಇದೆ ಮಾರ್ಕೆಟ್.
ಹೋಗ್ತೆ. ಇಲ್ಲಿ ಈಗ ಮಾರ್ಕೆಟ್ ಇದೆ, ಆದ್ರೂ ದೊಡ್ಡ ಮಾರ್ಕೆಟ್ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಒಬ್ಬ ಬೆಳೆಸಿದ್ರೆ ಅದನ್ನೆಲ್ಲ ಬೆಳೆಸ್ತಾರೆ, ಮತ್ತೆ ಮಾರ್ಕೆಟ್ ಬಿದ್ದೋಗ್ತದೆ.
ಹ್ಮ್ ಮಾರ್ಕೆಟ್ ಬಿದ್ದು ಹೋಗುತ್ತೆ,
ಒಂದು ಎವರೇಜ್ ಇದಕ್ಕೊಂದು 100 ರುಪೀಸ್ ಆಗಿ ನಿಂತು ಗೌರ್ಮೆಂಟ್ ಏನಾದ್ರೂ ಇದಕ್ಕೆ ಸಪೋರ್ಟ್ ಮಾಡಿದ್ರೆ ಯಾವುದು ಬೆಳೆಸ್ಬೋದು.
ಒಳ್ಳೆ ಬೆಳೆ ಆಗ್ತದೆ.
ಅಗ್ರಿಕಲ್ಚರಿಸ್ಟಿಗೆ ಕರೆಕ್ಟಾಗಿ ಒಂದು ದರ ನಿಗದಿ ಮಾಡಿದ್ರೆ, ಈಗ ನಾವೊಂದು ಸೋಪ್ ತರುವುದಾದ್ರೂ ಅದರಲ್ಲಿ ಬ್ರ್ಯಾಂಡ್ ಹಾಕ್ತಾರೆ, ಇಷ್ಟು ಟ್ಯಾಕ್ಸ್ ಹಾಕಿ ಇಷ್ಟು ಇದು ಅಂತೇಳಿ.
ಹ್ಮ್ ಹ್ಮ್ ಹೌದು.
ಒಂದು ಕ್ಯಾಮರಾ ತೆಗೆದುಕೊಳ್ಳೋದಾದ್ರೂ ಅದರಲ್ಲಿ ಇದಾಗ್ತಾರೆ. ನಮಗೆ ರೈತರಿಗೆ ಅದಿಲ್ಲ, ರೈತರು ಅವ್ರು ಕೇಳಿದಕ್ಕೆ ಕೊಡ್ಬೇಕು, ನಾವು ಉಳಿದದನ್ನೆಲ್ಲ ನಾವು ಕೇಳಿದಕ್ಕೆ ಅವರು ಕೊಡುದು.
ಹ್ಮ್ ಕಷ್ಟಪಟ್ಟು ಬೆಳೆದು ಅವ್ರು ಬೇರೆಯವ್ರ ದರ ನಿಗದಿ ಮಾಡ್ತಾರೆ.
ಹೌದು ಹೌದು, ಅದು ಸಾಲ್ವ್ ಆದರೆ ಮತ್ತೆ ರೈತರು ದೊಡ್ಡ ಜನರಿ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಎಲ್ಲ ಜಾಗ ತೆಗೆದು ಸೈಟ್ ಮಾಡುದು.
ಹೌದು.
ಈಗ ನಮ್ದು ಇದು ಹೌಸ್ ಸೈಟ್ ಜಾಗ, ಇದೆಲ್ಲ ರಸ್ತೆ, ಇಲ್ಲೆಲ್ಲ ಸೆನ್ಸ್ಗೆ ಲಕ್ಷದಿಂದ ಮೇಲೆ ಹೋಗ್ತದೆ.
ಹ್ಮ್ ಹ್ಮ್
ಒಂದು ಎಕರೆಗೆ 1 ಕೋಟಿ ರೂಪಾಯಿ ಸಿಗುತ್ತೆ.
ಹೋ ಹ್ಮ್ ಓಕೆ. ಇಲ್ಲಿವರೆಗೂ mannina maga ಕಾರ್ಯಕ್ರಮದಲ್ಲಿ ನಾವು rubber ಇದ್ರ ಬಗ್ಗೆ ಮಾಹಿತಿನೇ ಕೊಟ್ಟಿಲ್ಲ. ಇದೇ ಮೊದಲ ಬಾರಿಗೆ rubber ಇದ್ರ ಬಗ್ಗೆ ತೋರಿಸ್ತಾ ಇದೆ ಸರ್. ಪ್ಲೀಸ್ ನಮ್ಗೆ ನೀಟಾಗಿ ಎಕ್ಸ್ಪ್ಲನೇಷನ್ ಕೊಡಿ. ಎಷ್ಟು ಮರ ಇದೆ, rubber ಹೇಗ್ ತೆಗಿತಾರೆ ಎಲ್ಲವನ್ನ ಕೂಡ ಹೇಳಿ.
ನಮ್ಮಲ್ಲಿ ಟೋಟಲ್ 15 ಎಕರೆ rubber ಇದೆ.
15 ಎಕರೆ rubber,
ಹೌದು, 15 ಎಕರೆ ಅಂದ್ರೆ ಒಂದು ಎಕರೆಯಲ್ಲಿ 200 ಗಿಡ ಬರುತ್ತೆ.
ಎಕರೆಗೆ 200 ಗಿಡ ಬರ್ತದೆ.
200 ಗಿಡ, 3000 ಗಿಡ ಅಂದ್ರೆ 3500 ಇದೆ.
ಹಾ, ಓಕೆ. ಹಾ
ಒಂದು 500 ಗಿಡ ಅದರಲ್ಲೂ ಕೂಡ ಮಧ್ಯ ಮಧ್ಯದಲ್ಲಿ ಹೋಗಿದೆ.
ಹಾ
ಇದು ಪ್ರತಿ 2 ದಿವಸಕ್ಕೊಮ್ಮೆ ಟ್ಯಾಪ್ ಮಾಡ್ತೀವಿ.
ಪ್ರತಿ 2 ದಿನಕ್ಕೊಮ್ಮೆ.
ಹೌದು, ಇವತ್ತೊಂದು ದಿವಸ ಮಾಡಿದ್ರೆ ನಾಳೆ ಮತ್ತೊಂದು.
ಹಾ ಹಾ ಸರ್, ಈಗ ಇದೆಲ್ಲ ಅಂಟ್ಸಿರೋ ಇದೆಲ್ಲ ಏನಿದು?
ಇದಕ್ಕೆ ಶೇಡ್, ಆ ಮಳೆಗಾಲಕ್ಕೆಲ್ಲ ಶೇಡ್ ಈಗ ಬೇಡ.
ಇದೇನಿದು?
ಇದು ಅದಕ್ಕೆ ಅದೇ ಟ್ಯಾಪಿಂಗ್ ಮಾಡಿದ ಜಾಗ.
ಓ, ಇದ ಟ್ಯಾಪಿಂಗ್ ಅಂದ್ರೆ
ಹೌದು ಹೌದು, ಇದು ಟ್ಯಾಪಿಂಗ್ ಮಾಡಿದ್ ನೋಡಿ, ಹಾಲು ಬರ್ತಾ ಇದೆ.
ಇದೇ ರಬ್ಬರಾ?
ಹೌದು, ಇದೇ rubber.
ಓ, ಹಾಕಿ ಬಿಟ್ಬಿಡೋದಾ
ಹೌದು, ಅದನ್ನು ಕಟ್ ಮಾಡಿ ಹೀಗೆ.
ಹೀಗೆ?
ಹೌದು, ಕಟ್ ಮಾಡೋದು ಬಿಡುದು.
ಇದೇಂತ ಇದು?
ಅದೇ ಅದು ಕೈಯಲ್ಲಿ ಅದು ಅದಕ್ಕೆ ಒಂದು ಸಪೋರ್ಟ್ ಕೊಡ್ಲಿಕ್ಕೆ.
ಅದು ಹೇಗೆ ಹಿಂಗ ಹಾಕೋದು, ಚುಚ್ಚೋದು?
ಹೌದೌದು, ಹಾಕಿ ಬಡಿಯೋದು ಸ್ವಲ್ಪ.
ಓ
ನೋಡಿ, ಇಷ್ಟು ಹಾಲು ಬರ್ತದೆ.
ಹಾ ಹಾ ಹಾ. ಹೀಗೆ ಎಲ್ಲ ಮರದಲ್ಲಿ ಇದೆ, ಎಲ್ಲ rubber ಹೀಗೆ ಕಲೆಕ್ಟ್ ಮಾಡೋದು.
ಹೌದು ಹೌದು, ಇದನ್ನೆಲ್ಲ ತೆಗೆದು ಸಿಪ್ಪೆ ತೆಗೆದು ನೋಡಿ, ಇದು ನಾಳೆಗೆ ಆಗುವಾಗ ಗಟ್ಟಿ ಆಗ್ತದೆ.
ಹಾ, ಅದೇ rubber.
ಹೀಗೆ ಮಾಡಿದ್ರೆ ಆಯ್ತು, ಬರ್ತದೆ.
ಹಾ, ಸೊ ಇದಾದ್ಮೇಲೆ ಈ ರೀತಿ ಬ್ಲ್ಯಾಕ್ ಇದನ್ನೇ ಮುಚ್ಚಿಬಿಡ್ತೀರಾ?
ಹೌದು, ಹಾಗೆ ಮಾಡಿ ಮಾಡಿ ಇದು ಮಾಡ್ತಾರೆ ಅದನ್ನು.
ಹಾ ಹಾ ಹಾ.
ಇದು 2 ದಿವಸಕ್ಕೊಮ್ಮೆ ಟ್ಯಾಪಿಂಗ್ ಆಗ್ತದೆ.
ಸರ್, rubber ಇದು ಎಲ್ಲೆಲ್ಲಿಗೆ ಕಳಿಸ್ತೀರಿ ಸರ್ ನೀವು?
ಇದೆಲ್ಲ rubber, ಎಲ್ಲದಕ್ಕೂ rubber ಬೇಕು ನಿಮಗೆ.
ಹೌದು.
ಟೈರ್ಸ್ ಎಲ್ಲ ಆಗೋದು ಕಂಪನೀಸ್ಗೆಲ್ಲ ರಬ್ಬರೇ.
ಹಾ
ಅದು ಸಿಂಥೆಟಿಕ್ rubber ಬಂದದ್ರಿಂದ ಇದಕ್ಕೂ ಒಮ್ಮೆ ಬಿತ್ತು ಮಾರ್ಕೆಟಲ್ಲಿ.
ಹಾ.
ಈಗ ಸ್ವಲ್ಪ ಅಲ್ಲಿಂದಲ್ಲಿ ಇದೆ ಒಂದು 150 ರೂಪಾಯಿ.
ಹ್ಮ್.
ಒಂದು ಟೈಮಲ್ಲಿ ಇದಕ್ಕೂ 250 ರೂಪಾಯಿ ಆಯ್ತು.
ಅಂದ್ರೆ ಈಲ್ಡ್ ಎಷ್ಟು ಸಿಗುತ್ತೆ ನಿಮ್ಗೆ?
ದೊಡ್ಡ ನಿಮಗೆ ಅಡಿಕೆ ಕೃಷಿ ನೋಡಿದರೆ ಇದೇನು ಅಷ್ಟು ದೊಡ್ಡ ಲಾಭದಾಯಕಲ್ಲ, ಆದ್ರೆ ಇದಕ್ಕೆ ಖರ್ಚು ಕಡಿಮೆ.
ಇಲ್ಲ, ಖರ್ಚು ಕಡಿಮೆ.
ನೀರು ಬೇಡ, ಟ್ಯಾಪಿಂಗ್ ಒಬ್ಬರು ಇದ್ರೆ ಸಾಕು, ಕಾಡು ಥರ.
ಹಾ, ಕಾಡ್ ತರ. ಓಕೆ.
ಆ ಹುಲ್ಲು ಒಮ್ಮೆ ತೆಗೆದ್ರೆ ಸಾಕು
ಹಾ, rubber ಒಬ್ರು ತೆಗಿಲಿಕ್ಕಿದ್ರೆ ಆಯ್ತು.
ಅಷ್ಟೇ.
ಇದು ಹೀಗೆ ಹಾಕಿ ಇದನ್ನ ಪ್ರತಿ ಮರಕ್ಕೂ ಹೀಗೆ ಹಾಕೋರು ಒಬ್ರು ಇದ್ರೆ ಆಯ್ತು.
ಹೌದು, ಹಾಕಿ ಅವನು ಬಿಟ್ರೆ ನಾಳೆ ಬೆಳಿಗ್ಗೆ ಬಂದು ತೆಗಿತಾರೆ. 4 ಗಂಟೆ ಬೆಳಿಗ್ಗೆ ಎದ್ದು ಕೆಲಸ ಮಾಡ್ತಾನೆ, 7 ಗಂಟೆ ಒಳಗೆ ಎಲ್ಲ ಕ್ಲೀನ್ ಮಾಡಿ ಬಿಡ್ತಾನೆ.
ಹಾ ಹಾ, ಎಲ್ಲ ಆಗ್ಬಿಡತ್ತೆ.
ಹೌದು,
ಓಹೋ, ಎಷ್ಟು ವರ್ಷ ಆಯ್ತು ಸರ್ ಇದು?
ಇದಕ್ಕೆ ಒಂದು 2009 ಅಂದ್ರೆ 14 ವರ್ಷ ಆಯ್ತು.
ಓ, 14 ಇಯರ್ಸ್.
ಹೌದು,
ಎಷ್ಟು ಸಿಗುತ್ತೆ ಸರ್ ರಬ್ಬರಿಂದ ಇಯರ್ಲಿ ನಿಮಗೆ?
ನನಗೆ ಈಗ ಅಂದ್ರೆ ನಾನು ಲೀಸಲ್ಲಿ ಕೊಟ್ಟಿದ್ದೇನೆ ಅಲ್ಲಿ.
ಬೇರೆಯವರಿಗೆ ಕೊಟ್ಬಿಟ್ಟಿದ್ದೀರಿ.
ಹೌದು, 1000ಗೆ 25,000 ಆಗಿ.
Okay okay. ಹಾ ಹಾ ಹಾ.
ಇಲ್ಲಾಂದ್ರೆ ಅವನಿಗೆ ಒಂದು 50,000 ಮೇಲೆ ಬರಬೇಕು.
ಓಕೆ,
ಅವನಿಗೆ ನಮಗೆ 3,000ಕ್ಕೆ ಒಂದು 75,000 ಮಂತ್ಲಿ ಕೊಡಬೇಕು.
ಮಂತ್ಲಿ ಬರುತ್ತೆ. ಓಕೆ ಸರ್, ನಾಡಿನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾಡಿನ ರೈತರಂದ್ರೆ ಮುಂದಿನ ಜನಾಂಗ, ಮುಂದಿನ ಜನಾಂಗ ಅಂದ್ರೆ ಈಗದ ಯುವಕರು.
ಹ್ಮ್.
ಈಗದ ಯುವಕರಿಗೆ 100ರಲ್ಲಿ 100 ವೈಜ್ಞಾನಿಕವಾಗಿ ಕೃಷಿಯನ್ನ ಮಾಡಿದರೆ ಅವರಿಗೆ ಯಾವುದೇ ಅವರ IT BT ಆಗಲಿ, ಸರಕಾರಿ ಉದ್ಯಮ ಆಗಲಿ, ಯಾವುದೇ ಒಂದು ರಂಗದಿಂದ ಒಳ್ಳೆ ಉದ್ಯಮ, ಸ್ವಾವಲಂಬಿಯಾಗಿ ಬದುಕಲಿಕ್ಕೆ 100ಕ್ಕೆ 100 ಕೃಷಿ ಉತ್ತಮ. ಅಂದ್ರೆ ಜಾಗ ಇರಬೇಕು, ಕಡಿಮೆ ಪಕ್ಷ ಒಂದು 5 ಎಕರೆ ಒಳಗೆ ಜಾಗ ಇದ್ರೂ ಸಾಕು. ಅಂತವರಿಗೆ ಒಳ್ಳೆ ಒಂದು ಕೃಷಿಯನ್ನ ಮಾಡಿಬಿಟ್ಟು ಒಂದು ಸ್ವಾವಲಂಬಿ ಜೀವನ. ಯಾಕೆಂದ್ರೆ ಮತ್ತೊಬ್ಬರಿಂದ ಮತ್ತೊಬ್ಬರ ಚಿಂತನೆಯನ್ನು ಮಾಡದೆ, ಮತ್ತೊಬ್ಬರಲ್ಲಿ ಏನು ಅವಲಂಬಿಸದೆ ತಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ಬದುಕಲಿಕ್ಕೆ ಖಂಡಿತ ಒಂದು ವಿದ್ಯಾರ್ಹತೆ ಬೇಕು. ವಿದ್ಯಾರ್ಹತೆ ಒಂದು ಬಿಟ್ಟು ಈ ರೀತಿಯ ಒಂದು ಕೃಷಿಯನ್ನ ಮಾಡಿದ್ರೆ ಮುಂದಿನ ಜನಾಂಗಕ್ಕೆ ಖಂಡಿತವಾಗಿ ಇದು ಶುಭ ಸೂಚನೆ.
ಸೊ ಕಡೆದಾಗಿ ಸರ್, ಈ ಕಾರ್ಯಕ್ರಮದ ಬಗ್ಗೆ, ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಹೇಳ್ತೀರಿ?
ಖಂಡಿತವಾಗಿ ನಿಮ್ಮ ಈ ಪವರ್ ಟಿವಿಯವರು ಈ ರೀತಿಯ ಒಂದು Mannina Maga ಕಾರ್ಯಕ್ರಮ ಮಾಡಿದೆ ಈಗದ ಯುವ ಜನತೆಗೆ ಖಂಡಿತ ಅದಕ್ಕೆ ಅವರಿಗೆ ಒಂದು ಮಾರ್ಗದರ್ಶನ ಆಗ್ತದೆ. ಯಾಕೆಂದ್ರೆ ಅವರೆಲ್ಲ ಈ ಹಳ್ಳಿ ಬಿಟ್ಟು ಈಗ ಪೇಟೆಯನ್ನು ಹೋಗುವುದನ್ನು ನಾವು ಕಾಣ್ತಾ ಇದ್ದೇವೆ. ಆದ್ರಿಂದ ಮುಂದಿನ ಜನಾಂಗಕ್ಕೆ ಅವರಿಗೆ ಈಗ IT BTಯನ್ನು ಮಾಡುವವರಿಗೂ ಈ ರೀತಿ ಮಾಡಿ ವೈಜ್ಞಾನಿಕವಾಗಿ ಮಾಡಿದರೆ ನಾವು IT BTಯಿಂದ ಜಾಸ್ತಿ ಇನ್ಕಮ್ ಇಲ್ಲಿ ತೆಗಿಬೋದು, ಯಾವುದೇ ಸರ್ಕಾರಿ ಉದ್ಯಮದಿಂದ ಜಾಸ್ತಿ ಸ್ವಾವಲಂಬಿಯಾಗಿ ಬದುಕಬಹುದು ಎಂಬ ಇದಕ್ಕೆ ನಿಮ್ಮ ಈ ಪವರ್ ಟಿವಿಯವರು ಮಾಡಿಕೊಟ್ಟದಕ್ಕೆ ಖಂಡಿತವಾಗಿ ನಾನು ನಿಮಗೆ ಧನ್ಯವಾದಗಳು ನೀಡ್ತಾ ಇದ್ದೇನೆ.
Thank you sir. ನೋಡಿದ್ರಲ್ಲ ವೀಕ್ಷಕರೇ, ಬೂಡಿಯಾರ್ ರಾಧಾಕೃಷ್ಣ ರೈ ಅಂತ ಹೇಳಿದ್ರೆ ಒಂದು ಒಳ್ಳೆ ಹೆಸರಿದೆ, ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ, ದೇವಸ್ಥಾನಗಳ ಜೀರ್ಣೋದ್ಧಾರಗಳನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಕೃಷಿ ಯಾವುದೇ ಕಾರಣಕ್ಕೂ ಮೂಲ ಬಿಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹಲವಾರು ಬೆಳೆಗಳನ್ನ ಬೆಳೀತಾ ಇನ್ನೂ ಅದ್ರಲ್ಲಿ ಏನೋ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನುವಂಥ ತುಡಿತ ಅವರಲ್ಲಿದೆ. ಸೊ ಇನ್ನೂ ಒಳ್ಳೆ ರೀತಿಯಲ್ಲಿ ಅವರು ಕೃಷಿ ಮಾಡ್ಲಿ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಈ ಭಾಗದಲ್ಲಿ ಅಂದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿ ಕೃಷಿ ಮಾಡ್ತಾರೆ ಅನ್ನುವಂಥದ್ದನ್ನ ನೀವೆಲ್ಲರೂ ನೋಡಿದೀರಾ. ನಿಮ್ಗೆಲ್ರಿಗೂ ಈ ಸಂಚಿಕೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ mannina maga ಕಾರ್ಯಕ್ರಮದಲ್ಲಿ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.